ಏಯ್ ಯಾಕ ಗುಕ್ ನನ್ನ ಮಗ?
ಹ್ಞೂ, ನನಗ ಗೊಕ್ಕ ನನ್ನ ಮಗನ ಅಂತಿದೆ.
ಮತ್ ನೀ ನನಗೆ ಯಾಕೆ ಹುಚ್ಚಿ ಅಂತಿ?
ಮತ್ತೆ ನಮ್ಮವ್ ನಿನಗ ಅರುಚಿ ಅಂತ ಹೇಳಿಲ್ಲ?
ಹ್ಮ್, ನಮ್ಮಪ್ಪ ನಿನ್ಗೆ ಗುಕ್ ನನ್ನ ಮಗ ಅಂತಾನೆ ಇಲ್ಲ?
ಅವರಿಬ್ರು ಜಗಳಾಡ್ತಾರ ಅಂತಾರ, ನಾವಿಬ್ರು ಪ್ರೀತಿಸ್ತೀವಿ.
ಮತ್ ಪ್ರೀತಿ ಮಾಡಕತ್ತಿ, ಏನೋ ಕೊಡ್ತೀನಿ ಅಂದಿದ್ದಿಲ್ಲ,
ಓ, ಬೆಟ್ಟಿ ಆದ್ಕೂಡ ನಾ ಕೊಡ್ತೀನಿ ಅಂದಿದ್ನಿಲ್ಲ, ಕೊಡ್ಲ್ಯಾ ಕೊಡ್ಲ್ಯಾ?
ಜಲ್ದಿ ಕೊಡು. ಕೊಡಲ್ಲ. ಏ ಏ ಏನ್ ಮಾಡ
ಪ್ರೀತಿ ಕೊಡ್ತೀನಿ.
ಹಿಂಗ?
ಮತ್ತೆ ಗಲ್ಲ ಕಡದ್ರೆ ಪ್ರೀತಿ ಅಂತಾರ.
ಏ ನಮ್ಮ ಅಪ್ಪ ಹೇಳ್ಯಾನ ಗಂಡಸನ್ ಮುಟ್ಟಿಸ್ಕೊಬೇಡವ, ಹೊಟ್ಟೆ ಬರ್ತೈತೆ ಅಂತ ಹೇಳ್ಯಾನ.
ಇಪ್ಪ ಗಲ್ಲ ಕಡದ್ರೆ ಹೊಟ್ಟು ಬಿಡ್ತಂತ, ಅದ್ಯಾಂಗ ಪ್ರೀತಿ ಮಾಡ್ಬೇಕ?
ನೀ ಅಲ್ಲೇ ಕುಂತ ಪ್ರೀತಿ ಮಾಡು. ಹ್ಮ್, ಇಲ್ಲ ಇಲ್ಲ, ನಮ್ಮಪ್ಪ ಹೇಳ್ಯಾನ ಗಂಡಸನ್ ಮುಟ್ಟಿಸ್ಕೊಬೇಡವ ಅಂತ ಅಂದು.
ಚಲೋ. ಅಲ್ಲಿ ನೋಡಿ, ನಮ್ಮವ್ವ ಬರಾಕತ್ತಳ.
ನಿಮ್ಮ ಒಬ್ಬರ ಯಾಕುತ್ತಾರ?
ಹ್ಞೂ,
ಇಲ್ಲ, ನಮ್ಮ ಅಪ್ಪ ಬರಾಕತ್ತಾನ.
ಅಯ್ಯೋ, ಗೋಡುಗೋ ಶೇಡಿಲೋ ಕೂಡಾಕತ್ತಾವು. ಈಗ ಏನ್ ಅನಾಹುತ ಆಕತೇನ? ನಾವಿಬ್ರು ಮರಿಗೆ ನಿಂತು ಅವ್ರಿಬ್ರದ್ದು ಮಜಾ ನೋಡು. ಬಾ ಬಾ ಬಾ.
Oh, no, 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 no.
ಸರಿ, ನಾ ಬಿಡಂಗಿಲ್ಲ, ನೀನ ಬಿಡು.
ಬಿಡು ದಾರಿ. ಸರಿ, ದಾರಿ ನೀ ಬಂದಾಗ ಮೊದಲ.
ನಾ ಯಾಕೆ ಬಿಡ್ಲಿ? ನನ್ ದಾರಿ ಇದು, ನಾ ಹಿಂಗ ಹೋಗಾಕೆ ನಾನು.
ಅಯ್ಯ, ಗೊತ್ತ, ಸರಿ ಸಾಕು, ದಾರಿ ಬಿಡು.
ಅಯ್ಯ, ನಿಂದೇನು ಸ್ವಂತದ್ದಲ್ಲ ಇದು, ಸರ್ಕಾರದ್ದು.
ಇದು ಇದೇ ನಿಮ್ಮ ಅಪ್ಪ ನನಗಿದು.
ಏಯ್, ಏನ್ ನಿಮ್ಮಪ್ಪ ನಮ್ಮಪ್ಪ ಅಂತ ಹಚ್ಚಿದಿ? ನಿಮ್ಮಪ್ಪ ನಮ್ಮಪ್ಪ ಒಂದ, ನಾನು ನಿಮ್ಮ ಅಕ್ಕ, ಆದ್ರೂ ನಾನಿನ ಬದ್ಧ ವೈರಿ.
ಹಾ, ನೀನು ನಮ್ಮ ಅಕ್ಕ ಆದ್ರೂ ನಾನು ನಿನಗೆ ಬದ್ದು ವೈರಿನ. ನನ್ನ ಮಗಳ ಮಾತ್ರ ನಿನ್ನ ಮಗ ಕೊಡುದಿಲ್ಲ. ಇಂಥ ಆಸೆ ಇಟ್ಕೊಂಡು ನಾನು ಕೂಡ ಜಗಳಕ್ಕೆ ಬರಬೇಡ ನೀನು.
ಅಯ್ಯ ಅಯ್ಯಯ್ಯಯ್ಯಯ್ಯಯ್ಯಯ್ಯ, ಸಾಕು ಮುಗಿಸ. ನಿನ್ನ ಹಾಳ ಪುರಾಣ ನನ್ನ ಮುಂದೆ ಯಾಕೆ ಓದಾಕತ್ತೀರಿ? ನನಗೆಲ್ಲ ಗೊತ್ತೈತಿ. ಆ ನಿನ್ನ ಅರು ಹುಚ್ಚಿ ಮಗಳನ್ನ ನನ್ನ ಮಗನಿಗೆ ಕೊಡ್ಬೇಕಂತ ನೀನು ಪ್ಲಾನ್ ಹಾಕಿದ್ದ ಹೊಂಚು ನನಗೆಲ್ಲ ಗೊತ್ತೈತಿ.
ಏ, ನನ್ನ ಪೆತ್ತಿನ ಎತ್ತಿಗೆ ಏರಿಸ್ಬೇಡ ಮತ್ ನಾ ನಾ ಹೇಳಕತ್ತೀನಿ ನಿನಗ. ನನಗ ನನ್ನ ಮಗಳಿಗೆ ಅರವತ್ತು ಅಂತೀಯ, ನಿನ್ನ ಮಗ ಗುಕ್ಕನ್ ಇಟ್ಕೊಂಡು ನನ್ನ ಮಗಳಿಗೆ ಅರವತ್ತು ಅಂತ ಅಳಕಿ ಬಾ ಅಂದ್ಳು ಹೇಳಾಕ ದೊಡ್ಡ ಇದ್ರ ಲೆಕ್ಕ. ದೇಶವಂತ ಮಗಳು ಹಡದಿನ ನಾನು, ಏನಂತ ತಿಳಿದಿನ ಅಂದ್ರ ನೀನು?
ಅಯ್ಯ ಬಿಡ ಇದನ್ನ. ನಾನು ದೇಶವಂತ ಮಗನ್ನ ಹಡ್ದೇನಿ. ನನ್ನ ಮಗ ಬಂಗಾರದಂಥ ಗುಣ, ಬಂಗಾರದಂಥ ಬಣ್ಣ, ಅದನ್ನೆಲ್ಲ ವಿಚಾರ ಮಾಡಿ ಬಂಗಾರಪ್ಪ ಅಂತ ಹೆಸರಿಟ್ಟೇನಿ.
ಅಯ್ಯಯ್ಯ, ಬಂಗಾರ ಬಂಗಾರ ಅಂತಿಕ್ಕಿ ಬಂಗಾರ ಮೂರ್ ಸೋಟಿಲ್ಲ ಗಿಡ್ಡ ಬಂಗಾರ ಅದು. ಅದು ಕೊಟ್ಟಿ ಬಂಗಾರ. ಎಲ್ಲಾರ ಹೋದ್ರೆ ಕೆಬ್ಬಳಕ್ ಮೋಡ್ಕಾಕ ಸಹಿತಕೊಳ್ಳಲ್ಲ ಅಂತ ಬಂಗಾರ. ಬಂಗಾರ ಅಂತ ಹೆಸರಿಟ್ಟದು ಬಂಗಾರ. ನನ್ನ ಮಗಳು ನೋಡು, ದಾರಿ ಹಿಡ್ದು ಹೊಂಟ್ರ ಶೃಂಗಾರ ಶೃಂಗಾರ.
ಹಾ,
ಅದಕ್ಕಂತ ನಾನು ಆಕಿ ಸಿಂಗಾರಿ ಅಂತ ಹೆಸರಿಟ್ಟಿನಿ.
ಅಯ್ಯಯ್ಯ ಹೌದಪ್ಪ, ಶಿಂಗೋರಿ. ಮುದುಕಿ ಆಗಕ್ಕೊಂದು ಅರ್ಧ ವಯಸ್ಸು ಹೋದು, ಇನ್ನ ಮದುವೆನೇ ಆಗಿಲ್ಲ. ಶಿಂಗೋರಿ ಅಂತ ಶಿಂಗಾರಿ.
ಅಲ್ಲ, ನನ್ನ ಮಗಳಿಗೆ ವಯಸ್ಸಾಗೈತಿ ಅಂತ ಹೇಳ್ತಿದ್ದಿ ಬಾಯ್ಲೆ. ನಿನ್ನ ಮಗಗೆ ಮೂರು ಕತ್ತಿ ವಯಸ್ಸಾಗ್ಯಾವ, ಇನ್ನೂ ಲಗ್ನ ಅಲ್ಲದ ತಿರುಗ್ತಾನ ಕೋಣನ್ ಲೆಕ್ಕ ಅಂತಾವ್ ಹೇಳ್ತಾ ಇದ್ದ ವಯಸ್ಸು ಹಗುರ್ಗಂತ. ನಾನು
ಆತ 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 ಆತ್. ನೀ ಎಷ್ಟು ಹಾರಾಡಿದ್ರು, ಎಷ್ಟು ದಿಮಾಕ್ ಮಾಡಿದ್ರು, ನಾ ಏನು ಸಾಪ್ ಸಾಪ್ ನಿನ್ ಮಗಳನ್ನ ತಗೊಳಂಗಿಲ್ಲ.
ನಾನು ಅಷ್ಟ ಹೇಳಾಕತ್ತೀನಿ, ಒಂಟಿಗೆ ಅಲ್ಲಿ ನಿಂತು ತಪಸ್ ಮಾಡು ತಪಸ್ಸು. ನನ್ನ ಮಗಳು ನಿನ್ನ ಮಗ ಕೊಡುದಿಲ್ಲ.
ಬಿಡು ಹೋಗಿ, ನಾವು ತಗೊಳಂಗಿಲ್ಲ.
ಆ ಗೊತ್ತೈತ, ಹೋಗು.
ನನಗೂ ಗೊತ್ತಾಯ್ತಾಳ.
ಕೊಡುದಿಲ್ಲ ಅಂದ್ರೆ ಆತು. ಮತ್ತೆ ಸರಿ, ಕೈ ಕೈಗೆ ಹತ್ತು ಬಿಡ, ಇಲ್ಲಾಂದ್ರೆ ನೀನ್ ಕೈನ ಮುರಿದಿಟ್ಟೇನು. ಇನ್ನು ನಿನ್ನ ನಿನ್ನ ಮಗನ ಬಿಡುವುದೇ ಇಲ್ಲ ನಾನು.
No, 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 no.
ತಗೊಳಂಗಿಲ್ಲ, ನಾ ತಗೊಳಂಗಿಲ್ಲ.
ನಾ ಕೊಡಂಗಿಲ್ಲ.
ನಾವಿಬ್ರು ಬಿಡಂಗಿಲ್ಲ.
ಏ ತಮ್ಮ, ಹುಚ್ಚಿಗೆ ಸಿಡ್ದೈತೆ ನಿನಗೆ.
ಏಯ್, ಏನಿದು ಆಕಾರ?
ನಾವಿಬ್ರು ಒಂದೇ ಸಾಲ ಬಡ್ಕೊಂಡ್
ನಾವ್ ಬಿಡಂಗಿಲ್ಲ.
ಹಾ, ಏನ್ ಫೆವಿಕಾಲ್ ಹಚ್ಕೊಂಡ್ ಬಂದಿರ ನನ್ನಿದ್ರ?
ನಾವ್ ಬಿಡ.
ಹ್ಯಾಂಗ ನಿಂತಾರ ಅಂಟ್ರಕೊಂಡು ಅಂಟ್ರಕ್ಕೆ ಮೂಲಾಗ.
ಆ ನೀ ಮಾಡಿದ ಕರ್ಮ ಇದು. ನೀನ್ ಹೇಳಿ ಕಳ್ಸಿಯ ನಿನ್ನ ಮಗ್ಗ.
ಏ ನಿನ್ ತಮ್ಮ, ನಿನಗೆ ಬುದ್ಧಿಯಿಂದ ಹೇಳ್ತೇನೆ, ನಿನ್ ಮಗನ್ ಜಕ್ಕೋ ಆ ಕಡೆ.
ನೀ ಏ ನಿನ್ನ ಮಗನ ಜಕ್ಕೋಲೆ.
No, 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 no.
ಏ ನಿಮ್ಮ ಮೌನ.
ಅಯ್ಯೋ ಅಯ್ಯೋ ಅಯ್ಯೋ.
ನಿಂದ್ರಿ ಅಪ್ಪ. ಅಯ್ಯೋ, ನಿನಗ ನಿನ್ನ ಮಗ ಮಾಡಿದ,
ಎಲ್ಲ ನಿನ್ನ ಮಗಳ ಮಾಡಿದ್ದು.
ನಿನ್ನ ಮಗ ಮಾಡಿಟ್ಟಿದ್ದು.
ಅವ ಬಂದ ಬಂದ ಏನು ನಮ್ ಕಡೆಯಿಂದ ಆಗೋದಿಲ್ಲ ಅನ್ನೋ ಗೊತ್ತೈತಿ.
ಆ ನನಗೆ ವಯಸ್ಸಾಗಿ ಅಂತ ಓಡ್ ಹೊಕ್ಕ ಮಗ ಅವನ ಬಿಡುದಿಲ್ಲ ಅವನ. ನಾನು ನಾನು ಬಿಡುದಿಲ್ಲ.
ನಾನು ಬಿಡುದಿಲ್ಲ ಅಂದೆ, ಅವನ್ ಬೆನ್ನ ಹಾಕ್ತೀನಿ.
ನಿನ್ನ ನಿನ್ನ ಮಗನ ಕೂಡ ನೋಡ ಮತ್ತೆ ನಾ ಏನ್ ಹೇಳ್ತೀನಿ ಆ ಆಟೋ ತರ್ತ ಆಟೋ ಹೋಗ್ಯಾರ ಹಿಡ್ಕೋ ಅವನ್ನ.
ಅಯ್ಯ, ಆಟೋ ತಗೊಂಡು ಬೆನ್ನ ಹಾಕ್ತೀನಿ. ಹಾ ಹಾ ಹಿಡ್ಕೊಂತೀನಿ, ಬಿಡ್ತೀನಿ.
ಹಾಯ್ ಸಿಂಗಾರಿ.
ಹಾಯ್ ಗುಕ್ಕ, ಏನ ಯಾವಾಗ ಬಂದಿ?
ಆ ಬಂದ ನಮ್ಮ ದವಾಖಾನೆ ಕರ್ಕೊಂಡು ಹೋಗಿದ್ಲಲ್ಲ.
ಹ್ಮ್
ಆ ಗುಕ್ಕಪ್ಪ ಕಣ್ಬಣ್ಣ ಈಗ ಗುಕ್ಸುದು ಹೋಯ್ತು.
ಹ್ಮ್ ಇನ್ನೊಂದ್ ಸ್ವಲ್ಪ ಗುಕ್ಕೋಸ್ತಿ, ಅದು ಹೋಗ್ಬಿಟ್ರೆ ನಮ್ಮಿಬ್ರಿಗೆ ಚಲೋ ಆಗತ್ತ.
ಆ ಈಗ ಸ್ವಲ್ಪ ಐತಿ, ಇದು ಹೋಗ್ಬಿಡ್ತೈತಂತ ದೊಡ್ಡ ರೊಕ್ಕ ಖರ್ಚು ಮಾಡ್ಯಾಳ ನಮ್ಮವ್ವ.
ಸ್ವಲ್ಪ ಐತಿ. ರೊಕ್ಕ ಖರ್ಚು ಮಾಡಿ ದವಾಖಾನೆ ತೋರಿಸಿದ್ಲನು?
ಹ್ಞೂ ಖರ್ಚು ಮಾಡಿ ಗುಕ್ಸುದು ಹೋಗಿಂದ ಯಪ್ಪ ನೀ ಆ ಹುಡುಗಿನ ಮಾಡ್ತ ಬಿಡು, ನಾ ಬ್ಯಾರೆ ಹುಡುಗಿನ ಮದ್ವಿ ಮಾಡ್ತೀನಿ ಅನ್ನಕತ್ತಾಳ.
ಹ್ಮ್ ಏ ಬೇಡ, ನನಗೂ ಈಗ ಹುಚ್ಚು ಹೋಗೈತಿ. ನಮ್ಮಪ್ಪನ ದವಾಖಾನೆ ತೋರಿ ನನ್ನ.
ಹೌದನ? ಈಗ ನಾ ಹೇಳ್ತೀನಿ, ಒಂದ್ ಐಡಿಯಾ ಮಾಡ್ಬಿಡ್ತೀನಿ.
ಏನ್ ಮಾಡ್ತೀರಿ?
ಈಗ ನಮ್ಮವ್ವ ನಿಮ್ಮಪ್ಪ ಇಬ್ರು ಒಂದೇ ತಂದೆ ಮಕ್ಕಳು, ಇವ್ರಿಬ್ರಿಗೂ ದೊಡ್ಡ ಆಸೆ ಐತಿ.
ಹ್ಮ್ ಹ್ಮ್
ಅವ್ರಿಗಿಬ್ರಿಗೂ ಭವಿಷ್ಯ ಹೇಳಿ ಇಬ್ರ ತಾವ ಮುಂದೆ ನಿಂತು ನಮ್ಮಿಬ್ರು ಮದುವೆ ಮಾಡ್ಬೇಕು, ಹಂಗ ಐಡಿಯಾ ಮಾಡ್ತೀನಿ. ವೇಷ ಹಾಕಿ ಮೋಸ ಮಾಡ್ಬಿಡೋಣ ಅವ್ರಿಗೆ, ಅಂದ್ರೆ ತಾವ ದಾರಿ ಬರ್ತಾರ.
ಹ್ಮ್ ಒಟ್ ನಮ್ಮಿಬ್ರು ಮದುವೆ ಆಗ್ಬೇಕು.
ಆಕತಿ ಆಕತಿ.
ಹ್ಮ್
ಈಗ ಅದೇನೋ ಕೊಡಸಂತಿದ್ದಿಲ್ಲ ನೀ, ನಡಿ, ನನಗೂ ಗುಕ್ಸೋದ್ ಹೋಗೈತಿ, ಇದ ಖುಷಿ ಒಳಗೆ ಎಲ್ಲ ಕೊಡಿಸ್ಬಿಡ್ತೀನಿ.
ಹ್ಮ್
ನಡಿ ನಡಿ ನಡಿ, ಪ್ಲಾನ್ ನಾನು ಮಾಡ್ತೀನಿ. ಹಾಕಿಲ್ಲ ಚೇಂಜ್
ಏನ್ ಮಾಡ್ತೀರಿ ಮಾಡ್ರಿ.
ಎರಡು ಜೋಡಿ ಕುಂತವಲ್ಲ.
ಬಾರಪ್ಪ, ಯಾರ್ ನೀನು?
ನಾ ಬುಡ್ಬುಡುಕಿ ಮಗ.
ಬುಡ್ಬುಡ್ಕಿ ಬಸಪ್ಪನ ಮಗ ಎಲ್ಲದ ನಿಮ್ಮಪ್ಪ?
ಹ್ಮ್. ಆ ಊರಿಗೆ ಏನ?
ಊರಿಗೆ ಹೋಗ್ಯಾನ?
ಹ್ಮ್.
ಈ ಬುಡುಬುಡ್ಕೆ ಸಾಮಾನು ಅದಾವ ನಿನ್ನ ಹತ್ರ?
ಅದಾವಲ್ಲ.
ಎಲ್ಲದ
ಅಲ್ಲ, ಅವ್ನ ವೇಷ ನೋಡಿದ್ರೆ ಗೊತ್ತಾಗೋಲ್ದ ನಿಮಗ್ ನೋಡೋದ್ರ?
ಇಲ್ಲೇ ಅದಾವಲ್ಲ.
ಈ ಗಂಟ ಅದ್ರದಾನ?
ಹ್ಮ್.
ಏ ತಡದ್ರ ತಡಿ, ನೋಡು ನೀನೇನದ ತೋರ್ಸಪ್ಪ. ಓ ಚಲೋ ಐತಲ್ಲ ತಾಯಿಲಿ.
ಏ ಮಾರಿ ಐತಲ್ಲ ಇದು.
ಈ ಬಸವಲ್ಲ ಹೆಂಗ್ ಹಿಡಿಬೇಕಾಯಪ್ಪದ?
ಏ ಹಿಂಗೆ ಇಡ್ರಿ.
ನಾ ಬರ್ಸ್ತೀನಿ ಕೊಡಿ ಇಲ್ಲಿ.
ಹೆಂಗ? ಓ ಹಿಂಗನೆ? ತಾಯ್ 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 ನೋಡ್ತೀನಿ ತಾಯಿ. ಹಾ ಅವ್ರಿಗೆ ಗೊತ್ತಿರ್ತದೆ, ಮತ್ತೆ ನಮಗೆ ಗೊತ್ತಾಗ್ಬೇಕಾದ್ರೆ.
ಅವ್ರವ್ರದ್ದೇ ಅವ್ರವ್ರಿಗೆ ಗೊತ್ತ ನೋಡ್ರಿ. ಹಾ.
ಹಾಕಿನಿಲ್ಲ ಯಪ್ಪ, ನಿಮ್ಮಪ್ಪನು ದೋತ್ರ ಪತ್ರ ಅದಾವನ?
ಅದಾವಲ್ಲ.
ಎಲ್ಲ ಎಲ್ಲ ತೋರ್ಸ.
ಜೋತ್ರ ಮತ್ತ ಅವನು ಹಂಗ ಎಲ್ಲ ಅದ.
ಕೋಟ್ ಹೋಯ್ತೇನೆ?
ಹ್ಮ್.
ಏ ಹಂಗ ನೀವನ್ನೆಲ್ಲ ಹಾಕೊಂಡು ರೆಡಿ ಆಗ್ಬಿಡ್ತೀನಿ ನಾನು.
ಓಯ್, ಅವಾಗ ಎರಡು ಅಲ್ಲ ಬಂದವು.
ನಿಮ್ಮಪ್ಪಗೆ ಹಲ್ಲದವನ?
ಹ್ಮ್.
ಏ ಅಲ್ಲಿ ನೀನು ಚಿಂತೆ ಮಾಡ್ಬೇಡ ನೀನು, ನಾನು ನಾಟಕದಾಗ ನೋಡೀನಿ, ಅದ್ರಂಗೆ ಎರಡು ಹಲ್ಲು ಮಾಡ್ಕೊಳ್ಳೋದು ಗೊತ್ತಿಲ್ಲ ನನಗೆ. ಹಾಲಕ್ಕಿ ನೋಡಿದೈತಿ, ಟಿಮ್ಮಕ್ಕಿ ಕೂಗೈತಿ, ಹೆಂಗೈತಿ?
ಭಾರಿ ಐತಿ.
ಮಜಾ ಐತಿಲ್ಲ?
ಹೌದು.
ನಡಿತೈತಿ,
ಬಾಳ ಮುಂದೆ ಹೋಗುತ್ತ.
ಓಡ್ತೈತಿ. ನಡಿ ಹಂಗಾರ ಹೋಗೋಣ.
ಓ ನೀನು
ದೇವ್ರ ದರ್ಶನಕ್ಕೆ ಮಾರಿದು ಮತ್ತೆ ದೇವ್ರ ದರ್ಶನ ಆತು ನೋಡ್ ನನಗೆ ಲೆಕ್ಕ.
ಯಾಕ ನಾ ಏನ್ ಕೆಟ್ಟ ಮಾಡಿ ನಿನಗ?
ನೀ ಯಾಕೆ ಬರ್ಬೇಕು? ನಾ ದೇವ್ರ ಹೊಂಟ್ರಿ ಇದ್ರಿಗೆ ಬಂದು ಮಕ ತೋರ್ಸ್ಕೊಂಡ
ಅಂದ್ರೆ ಏನೋ ದೇವ್ರು ನೀನು ಒಬ್ಬನವನ ಏನು? ದೇವ್ರು ಎಲ್ಲಾರಿಗೂ ಒಂದ. ನನ್ನ ಪಾಡಿಗೆ ನಾ ಬಂದೀನಿ, ನಿನ್ನ ಪಾಡಿಗೆ ನೀ ಬಂದಿ.
ಇದಕ್ಕ ಹತ್ತು ಒಗತನ ಬರ್ತಾವ, ನಮ್ಮ ಲೆವೆಲ್ಗೆ ಇಲ್ಲ ಅಂತ ಹೇಳಿ ಬಿಟ್ಟಿನಿ.
ಅಲ್ಲ ಅಲ್ಲ,
ಈ ಸದ್ದ ಫಾರೆಡ್ದವ್ರು ಬರ್ತಾರ ನಾಳೆಗೆ, ನಿನ್ನ ಮುಂದ ನಾನು ಲಗ್ನ ಮಾಡಿ ತೋರಿಸ್ತೀನಿ ಅಂದೆ.
ಹಾ ಹಾ ನಾನು ಅಯ್ಯ ತಮ್ಮ ಬಿಡದನ್ನ ಯಾಕೆ ತಡವಪ್ಪ, ನಾನು ಸುಮ್ಮನೆ ಕುಂತಿಲ್ಲ.
ನಿನ್ನ ಮಗ ನೀನ್ ನೋಡ್ಕೊರಿ. ಹ್ಮ್
ಬಾಯಿ ಸುದ್ದು ಮಾಡಿಸ್ಕೊಂಡು ಬಂದಿಂದ ಅಮೇರಿಕಾಕ್ ಹೋಗಿ ಕನ್ಯಾನ ನಿಶ್ಚಯ ಮಾಡಿ ಬಂದೀವಿ.
ಹ್ಮ್
ಇದ ವಾರದಾಗ ಅವರು ಊರಿಗೆ ಬರ್ತಾರ ನೋಡ. ಸಟ್ ಹೊಡೆದ.
ಆ ಗುಕ್ಕ ಮಾಯಿಗೆ ಈಕ ಬಗ್ಗೆ ತಾಯಿ ಆ ಮತ್ ಹೇಳ್ತಾಳ ರೊಕ್ಕ ಚುರಿನಂತ ಜಂಪರ್ ಉಳಿಸ್ಕೊರ ಯವ್ವ ಜಂಪಕ್ಕ.
ಹ್ಮ್ ಏ ನನಗೆ ಎಷ್ಟು ಬೇಕಾ ಹೊಲಸ್ಕೊಂತ ತಗೊಂಡು ಏನ್ ಮಾಡ್ತದೆ ನೀನು? ಯಾವಾಗ ಚಂಪರ್ಕ ಬರ್ತೀಯಲ್ಲ?
ಕೋಳಿ ಕೂಗೋ ಮುಂಚೆನೆ ಹೇಳ್ತಾನೆ, ನಾಳೆ ನಡೆಯೋದೆಲ್ಲಾನು ಹೇಳ್ತಾನೆ. ಬುಡು ಬುಡು ಕೈಯ ಬುಡು ಬುಡುಕ ಬುಡು ಬುಡು ಕೈಯ ಬುಡು. ಹಾ ಇಲ್ಲೈತ್ ಬಾ, ಇಲ್ಲೊಂದ್ ಮನಿ ಹೇಳೋಗುನು. ಕೈಯ ಬುಡು ಬುಡುಕ ಬುಡು ಬುಡು ಕೈಯ ಬುಡು ಬುಡುಕ. ಅವ್ವ ಬಾ ತಾಯಿ, ನಿನ್ನೊಂದು ಭವಿಷ್ಯ ಹೇಳ್ಬೇಕಾಗೈತಿ ಬಾ.
ಏನ್ ಭವಿಷ್ಯ ಕೇಳ್ತಿ ಬಿಡಪ್ಪ, ಎಷ್ಟ್ ಮಾಡಿದ್ರು ಅಟ್ಟ ಐತೆ ಹಣೆ ಬಾರಪ್ಪ.
ಇಲ್ಲ ತಾಯಿ, ಆಲಕ್ಕಿ ನೋಡ್ದೈತಿ, ನಿನ್ನ ಸಲುವಾಗಿ ನಾನು ಹುಡ್ಕೋತ ಬಂದೀನಿ ತಾಯಿ.
ಏನೈತೆ ಐತ್ ಬಿಡಪ್ಪ, ನಮ್ದು ಯಾವ ಆಸೆನೂ ಈಡೇರವಲ್ತು.
ತಾಯಿ ನಿಂದು ದೊಡ್ಡ ಒಂದು ಯೋಗ ಐತಿ ಅವ್ವ.
ಹಾ,
ನಿನ್ನ ಮನ್ಯಾಗ ಲಕ್ಷ್ಮಿ ಬಂದು ತಕ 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 ಕುಣಿಬೇಕು ಅಂತ ಯೋಗ ಐತಿ ತಾಯಿ ನಿನಗ.
ಹಿಂಗಂತೀಯ?
ನಿನಗೊಬ್ಬ ತಮ್ಮದ ನೀವ,
ಆಯ್ತು ಬಿಡಪ್ಪ, ಎದಕ್ ತೆಗಿತಿ ಅದ್ರ ಸುದ್ದಿ?
ನಿನ್ನ ತಮ್ಮನ ಮಗಳನ್ನ ನಿನ್ನ ಮಗ್ಗ ನೀ ತಗೊಂಡಿ ಅಂದ್ರ ನಿನ್ನ ಮನ್ಯಾಗ ಲಕ್ಷ್ಮಿ ತಕ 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 ಕುಣಿತೈತಿವ. ಅಲ
ಬೇಡಪ್ಪ ಬೇಡ, ನಮ್ಮ ತಮ್ಮನ ಸುದ್ದಿನ ಬೇಡ, ಅವನ ಮಗಳ ಸುದ್ದಿನೂ ಬೇಡ.
ನನಗ್ ಗೊತ್ತೈತಿ ತಾಯಿ, ಆಲಕ್ಕಿ ನೋಡದೈತಿ, ಎಲ್ಲಾ ಭವಿಷ್ಯ ಹೇಳೈತಿ. ಅವ ನಿನ್ ಕೂಡ ಜಗಳಾಡ್ತಾನ, ತನ್ನ ಮಗಳನ್ನ ಕೊಡಂಗಿಲ್ಲ ಅಂತ ಹಠ ತೊಟ್ಟಾನ.
ಹೌದು ಮತ್ತ,
ಅಕ್ಕ ತಮ್ಮ ನೀವಿಬ್ರು ಕೂಡಿ ಹಠ ತೊಟ್ಕೊಂತ ಅದೀರಿ ತಾಯಿ.
ಹೌದು ಮೊದ್ಲಿಂದ ಹಂಗ ನೋಡು.
ಆದ್ರೆ ಈಗ ನೀ ದೊಡ್ಡ ಮನಸ್ಸು ಮಾಡಿ ನಿನ್ನ ತಮ್ಮಗ ನೀ ಕೇಳ್ಕೊಂಡೆ ಅಂದ್ರ ಅವ ತನ್ನ ಮಗಳನ್ನು ಕೊಡಕ್ ಒಪ್ಕೊಂತಾನ ತಾಯಿ. ಲಕ್ಷ್ಮಿ ತಕ ತಕ ಕುಣಿತಾಳ ಮನ್ಯಾಗ, ಹಂಡೆ ಹೇಳ್ತೈತಿ ಅವ ನಿನ್ನ ಮನ್ಯಾಗ ದೊಡ್ಡ ಬಂಗಾರದ ಹಂಡೆ ಹೇಳ್ತೈತಿ.
ಹಿಂಗಂತೀಯ?
ಆ ಯೋಗ ಐತಿ ತಾಯಿ, ಆಲಕ್ಕಿ ನೋಡ್ದೈತಿ. ಮತ್ತೇನ್ ಹೇಳಿ
ಅವ ಹೋಗಿ ಕೇಳಿದ್ರು ಒಪ್ಕೊಂತಾನು?
ತಾಯಿ, ನೀನ್ ಹೋಗುರತ್ಗೆ ಅವ ನಿನ್ನ ಕಾಲು ಹಿಡ್ಕೊತಾನ.
ಹಾ,
ಆಲಕ್ಕಿ ಹಂಗ ನೋಡ್ದೈತಿ ಅವ್ವ, ಆಲಕ್ಕಿ ಹಂಗ ನೋಡ್ದೈತಿ.
ಜಗಳ ಮಾಡಂಗಿಲ್ಲ ನನ್ ಕೂಡ.
ಜಗಳನ ಮಾಡಂಗಿಲ್ಲವ. ನೀ ಕಾಲ್ ಹಿಡ್ಕೊಳಕ್ ಬರೋದಕ್ಕೆ ನಿನಗಿಂತ ಮೊದಲು ತಾನ ಕಾಲ್ ಹಿಡ್ಕೊಂತಾನ.
ಹಿಂಗಂತೀಯ?
ಆಲಕ್ಕಿ ಹಂಗ ನೋಡ್ದೈತಿ ತಾಯಿ, ಹಂಗ ನೋಡ್ದೈತಿ.
ಯಪ್ಪ, ನಿನ್ ಬಾಯಿ ಹರಕ್ ಹಂಗ ಆತಂತಂದ್ರ ನೀ ಏನ್ ಬೇಡ್ತಿ ಅದ್ ಕೊಡಿಸ್ತೇನೆ.
ಆಯ್ತ್ ತಾಯಿ, ಮುರುಡಿ ಹತ್ರ ಕುರುಡಿ ಐತಲ್ಲವ, ಆ ಕುರುಡಿಯಾಗ ಬಂದ್ ಹುಡುಗಿ ಬಸ್ಸಪ್ಪ ಎಲ್ಲಿ ಇರ್ತಾನ ಅಂತ ಕೇಳಿದ್ರೆ ಹೇಳ್ತಾರಿವ, ಬಸ್ ಇರ್ತಾವಿವ, ಅದಾವ ಅದಾವ.
ಅಲ್ಲ, ಅವ್ರಿಗೆ ಬಸ್ ಅದಾವು, ಮುರುಡಿ ಕರಾಸಿಗೆ ಇಳಿಬೇಕನ?
ಆಯ್ತವ, ನೀನು ಆಧಾರ್ ಕಾರ್ಡ್ ತಗೊಂಡ್ ಹೋಗ್ಬೇಡವ, ಸದ್ಯದ್ರಾಗ ಬಂದಾಗು ಲಕ್ಷಣ ಕಾಣಕತ್ತೈತಿವ, ಆಲಕ್ಕಿ ನೋಡ್ದೈತಿ, ಅದಕ್ಕೆ ರೊಕ್ಕ ತಗೊಂಡೋಗಿ ಟಿಕೆಟ್ ತಗಸ್ಕ ಬಂದ್ಬಿಡವ.
ಹಾ, ಹಿಂಗಂತೆ. ಹಾ ಆಯ್ತು, ಯಾರು ಬೇಡ ಅಂತಾರ, ಬರ್ತೀನಪ್ಪ, ಕೇಳ್ತೇನೆ.
ಆಯ್ತವ, ಬಂದ್ಬಿಡ್ತಾಯಿ ಬಂದ್ಬಿಡ್ತಾಯಿ, ನಿನಗೆ ಒಳ್ಳೇದಾಗ್ಲಿ, ಹೋಗವ.
ನಾ ಬರ್ಲಪ್ಪ, ಹೋಗ್ಬಾಯಪ್ಪ, ಹೋಗ್ಬಾ.
ಮುಂಚೆ ಹೇಳ್ತಾನ, ಇಲ್ಲಿ ಅಡ್ವೆಪ್ಪ ಬಂದಾನ, ಅಲಕ್ಕಿ ನೋಡಿದೈತಿ, ಅಡ್ವೆಪ್ಪ ನಿನ್ನ ಹೆಸರೈತಿ, ನೀನು ಭವಿಷ್ಯ ಕೇಳಪ್ಪ.
ನನ್ನ ಹೆಸರು ನಿನಗೆ ಹೆಂಗ್ ಗೊತ್ತು?
ಬುಡ್ಬುಡಿಕೆಯಪ್ಪ ನಾನು, ಅಲಕ್ಕಿ ನೋಡ್ದೈತಿ, ಟಿಮ್ಮಕ್ಕಿ ಕೂಗೈತಿಯಪ್ಪ, ಅಡ್ವೆಪ್ಪನ ಹುಡುಕಿ ಭವಿಷ್ಯ ಹೇಳುವಂತ ಆಜ್ಞೆ ಮಾಡೈತಿಯಪ್ಪ, ಅದಕ್ಕೆ ನಾನು ನಿನ್ನ ಹುಡುಕೊಂತ ಬಂದಿನಪ್ಪ, ನೀ ಈ ದಾರಿಯಿಂದ ಬರ್ತೀಯಂತ ಅಲಕ್ಕಿ ನನಗೆ ತಿಳಿಸೈತಿಯಪ್ಪ.
ಓಹೋ, ಏನಂತ ಹೇಳ್ತೀಯಪ್ಪ ಭವಿಷ್ಯ?
ನೋಡಪ್ಪ, ನಿನ್ನಗೆ ನಿನ್ನ ಮಗಳ ಚಿಂತೆ ಕಾಡಾಕತ್ತೈತಿ, ಹೌದಾ?
ಹಾ, ಹೌದು,
ಅಕ್ಕನ ಜೋಡಿ ಯಾವಕ್ಕ ಬಿದ್ದು ನಿನ್ನ ಮಗಳಿಗೆ ನೀನು ದೊಡ್ಡ ಒಬ್ಬ ಶ್ರೀಮಂತ ವರನ ನೋಡ್ಬೇಕು.
ನೋಡಕತ್ತೀನಿ ಈಗ.
ಆದ್ರ ಅದು ನೀನು ಮಾಡಿದೆ ಅಂದ್ರೆ ನಿನ್ನ ಮಗಳ ಜೀವನ ಹಾಳಾಗೋಕೈತೆ.
ಆ
ಆಲಕ್ಕಿ ನೋಡ್ದಂಗ ನಾನು ಹೇಳ್ದಂಗ ಕೇಳಿ ನೀನು ನಿನ್ನ ಮಗಳಿಗೆ ನಿಮ್ಮಕ್ಕನ ಮಗನಿಗೆ ಕೊಟ್ಟು ಬಿಟ್ರ ನಿನ್ನ ಮಗಳು ಒಂದು ಸಾರಿ ಆ ಮನೆಗೆ ನಡೆಯಲು ಹೋಗಿ ನಿನ್ನ ಮನೆಗೆ ಬಂದ್ರೆ ಅವಳ ಕಾಲಗುಣದಿಂದ ನಿನ್ನ ಮನೆಗೆ ಬಂಗಾರದ ಹಂಡೆ ಪ್ರತ್ಯಕ್ಷ ಆಗುತ್ತೆ.
ಹ್ಮ್,
ಆಲಕ್ಕಿ ನುಡಿದೈತಿ. ನಿನ್ನೆ ರಾತ್ರಿ ನಾನು ಈ ಹುಡುಗ ಮಲಗಿದಾಗ ಆಲಕ್ಕಿ ಬಂದು ನುಡಿತು. ಯಾಕಪ್ಪ ಕೇಳಪ್ಪ, ಮಕ್ಕಳು ದೇವರಿದ್ದಂಗ ಸುಳ್ಳು ಹೇಳುವುದಿಲ್ಲಪ್ಪ.
ಹೌದಪ್ಪ, ಹೌದು.
ಖರೆ, ಈಗ ನೀ ಹೇಳೋದೆಲ್ಲ ನೋಡಿದ್ರ ನನಗ ಭಾಳ ಖರೆ ಅನ್ಸುತ್ತ.
ಹಾ,
ಆದ್ರೆ ನಮ್ಮ ಅಕ್ಕ ನನ್ನ ಕೂಡ ವೈರತ್ವ ನೋಡಿದ್ರ
ಗುಡುಗು ಸಿಡಿಲು ನಂಗ ಅಬ್ಬರ್ಸಿ ಮಾತಾಡ್ತೀರಿ.
ಹೌದು ಹೌದು ಹೌದು.
ಆದ್ರೆ ಇವತ್ತು ಆಲಕ್ಕಿ ನುಡ್ದೈತಪ್ಪ, ನೀನು ನಿಮ್ಮ ಅಕ್ಕನ ಮನೆಗೆ ಹೋಗು, ನಿಮ್ಮ ಅಕ್ಕ ನಿನಗಿಂತ ಮೊದಲ ನಿನ್ನ ಕಾಲು ಹಿಡ್ಕೊಳಕ್ ಬರ್ತಾಳಪ್ಪ, ನನ್ನ ಮಾತು ಸುಳ್ಳಾಗುದಿಲ್ಲ, ಆ ಮಾತು ಕರೆ ಮಾತಂದ್ರ ನೀನು ತಿಳ್ಕೊಂಡ್ಬಿಡು ಅಪ್ಪ, ಬಂಗಾರದ ಅಂಡೆ ನಿನ್ನ ಮನ್ಯಾಗ ಪ್ರತ್ಯಕ್ಷ ಆಕತಿ, ಇದು ಸುಳ್ಳಲ್ಲ. ಅಲಕ್ಕಿ ನುಡ್ದೈತಪ್ಪ, ಅಲಕ್ಕಿ ನುಡ್ದೈತಿ, ಹೋಗು.
ಆಯ್ತು, ಈಗ ನಾ ಹೊಕ್ಕಿನಿ, ನೀ ಹೇಳಿದ ಪ್ರಕಾರ ನಮ್ಮ ಅಕ್ಕ ಭೇಟಿ ಹಾಕಿನಿ, ನೋಡ್ತೀನಿ.
ಆಯ್ತು, ಈ ಬುಡ್ಬುಡಿಕೆ ಬಸಪ್ಪನ ಮರಿಬೇಡಪ್ಪ, ಮರಿಬೇಡವ.
ಆಯ್ತು, ಅದು ಬಂದಾರ ಮರೀದಿಲ್ಲ, ಬರ್ತೀನಿ.
ನಡಿ ನಡಿ, ಕೆಲಸ ಆತು.
No, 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 no.
ಇರ್ಲಿ, ಇಟ್ ದಿವಸ ಗುದ್ದಾಡಿ ಸಾಕು.
ಆಡಂತೆ. ಹ್ಮ್
ಇನ್ನಾರ ಏನೈತವ, ನಾನು ಇಲ್ಲಿ ತನ ನೀನು ಮಗಳು ಕೊಡವಲ್ಲಿ ಕೊಡವಲ್ಲಿ ಅಂತ ನೀ ಮಾತಾಡ್ತಿದ್ದಲ್ಲ, ನಾ ನಿನ್ನ ಮಗ್ಗ ಕೊಡ್ಬೇಕಂತ ಇಲ್ಲಿ ತನ ಕಾದದ್ದಕ್ಕಿನ್ನ
ಹ್ಮ್ ಹ್ಞೂ ಮತ್ ನನಗೂ ಎಲ್ಲ ಪಕ್ಕಾ ಗೊತ್ತಾಯ್ತು. ಎಷ್ಟೊತ್ತಿಗಿದ್ರು ಆ ಹುಡುಗಿ ನಮ್ಮನೆಗೆ ಸೊಸೆಯಾಗಿ ಬರ್ಬೇಕು ಅಂತ.
ಇಷ್ಟು ದಿವ್ಸ ಬಿಟ್ಟಂಗ ಇನ್ ಬಿಡುದು ಬೇಡ.
ಬ್ಯಾಡ ಬ್ಯಾಡ ಬ್ಯಾಡ.
ಏನ್ರ ಮಾಡಿ ಅವ್ರು ಎಲ್ಲದಾರ ಹುಡ್ಕಾಡ್ಕೊಂಡ್ ಬಂದು ಮೊದಲು ಅವ್ರು ಒಂದಿಷ್ಟು ಅಕ್ಕಿ ಕಾಳು ಒಗದ್ ಬಿಡುನು ಅವ್ರಿಗೆ.
ಹ್ಮ್ ಅವ್ರೆಲ್ಲ ಹೋಗ್ತಾರ? ಅಲ್ಲೇ ಎಲ್ಲರ ಬಗೀಚದಾಗ ಅದು ಮಾತಾಡ್ಕೊಂತ ಕುಂತಿರ್ತಾರ ಅವ್ರು. ನಾನು ನೀನು ಕೂಡ ಹೋಗಿ ಸೊ ಗುರುಗಳ ಮನೆಗೆ ಹೋಗಿ ಭೇಟಿಯಾಗಿ ಲಗ್ನ ಎಂದು ಮಾಡೋದಂತ ಮುಹೂರ್ತ ಕೇಳ್ಕೊಂಡ್ ಬರೋಣ.
ಹ್ಮ್ ಅಷ್ಟ್ ಮಾಡ್ಬಿಡ್ ಬಾ, ಹೋಗುಣ ಬಾ ಈಗ.
ನಡಿಯಪ್ಪ ಹೋಗೋಣ ನಡಿ.
ಈಗಾರ ಹೋಗುಣ ಬಾ. ಯಾಕ ಕುಂತಾರ ಹೆಂಗ ನೋಡಿಲ್ಲ? ಏನ್ ನೌನ ಎಲ್ಲಿ ಹೋಗುವ, ಎಷ್ಟ್ ಅಡ್ಡಾಡ್ಬೇಕು ನೀನು, ಏನು ಅರೋರ್ ಐತಿ ನಿನಗ?
ಯಾಕೆ ಹುಡುಕಾಡ್ಬೇಕಾರೆ ನಿಮ್ಗ?
ಕುಂದ್ರ ಯಾಕ ಕುಂದ್ರು ಕುಂದ್ರು.
ಏ ನಿಮ್ಮ ನಾನು ಕೈಕಾಲ ಉಸಿರ ಹೋಗಿತ್ತಪ್ಪ.
ಅಲ್ಲ, ಗುಡುಗು ಸಿಡಲು ಕೂಡಿ ಬಂದಿರಲ್ಲ, ಜಗಳ ಆಡ್ಕೊಂತ ಇಲ್ಲೇ ಬಂದ್ರೆ?
ಏ ಯಪ್ಪ,
ಅದೆಲ್ಲ ಹಿಂದಿನ ಮಾತು, ಅದನ್ನ ಮನ್ಸಿಗೆ ಹಚ್ಕೋಬಾರ್ದು ತಮ್ಮ.
ನನ್ನ ಮಗಳು ಸಿಂಗಾರ ಆದ್ರು ಬಂಗಾರ ಇದ್ದಂಗ ಅಂತ ರಗಡಿ ಹೇಳಿ ನಾನು.
ಅದಕ್ಕ ಅಲ್ಲೇನಪ್ಪ ಸಿಂಗಾರಿ ಬಂಗಾರ ಎರಡು ಜೋಡ ಆಗಿದ್ದು ಇವು ದೇವ್ರು ಮೊದ್ಲ ಮಾಡೇ ಕಳ್ಸಿರ್ತಾನ.
ಮತ್ ಮತ್ ಅದಕ್ಕ ನಾ ಹೇಳಿದ್ದಕ್ಕ ಇರ್ಲಿವಾ.
ಹಾ
ಇನ್ನ ಈಗ ಹೊತ್ತು ಮಾಡೋದು ಬೇಡ.
ಹಾ
ಇವ್ರು ಈ ಲೆಕ್ಕ ಬಿಟ್ರಿ ಇಲ್ಲೋ ಎಲ್ಲೋ ಅಂತ ಹುಡುಕ್ಯಾಡುದು ನಮಗ್ ತಪ್ಪದ ಕಾಟ.
ಹಂಗ ಆಗತ್ತ.
ಏ, ನಾವಿಬ್ರು ಈಗ ಮದ್ವೆ ಮಾಡ್ಕೊಂಡ್ ಬಿಡ್ಬೇಕಂತ ನಾವು ಮಾತಾಡಕತ್ತೀವಿ.
ಏ ಯಪ್ಪ, ನೀ ಮಾಡ್ಕೊಳ್ಳೋದಲ್ಲ, ಕೈ ಬಿಡು. ನಿನಗ ಜೋಡ್ ಮಾಡ್ತೀವಿಗ.
ಹ್ಮ್ ಹಾ ಹಾ ಹಾ
ಮೊದಲ ಗುರುಗಳ ಹತ್ರ ಹೋಗುನು, ಅಲ್ಲೆಲ್ಲ ಮುಹೂರ್ತ ತೆಗ್ಸುನು. ತೆಗಿಸಿ ಏನೈತಿ ಚಲೋ ದಿನ ನೋಡಿ ನಿಮ್ಗ ಅಟು ಮದ್ವಿ ಮಾಡಿ ಕೈ ಬಿಡ್ತೀವ. ಏನ್ ವರ್ಷ ತುಂಬರಾಗ ನಮ್ಗೊಂದ್ ಎರಡು ಮೊಮ್ಮಕ್ಳು ಕೊಟ್ಟು ಬಿಡ್ರಿ, ಇಬ್ರು ಅಕ್ಕ ತಮ್ಮ ಆಡ್ಕೊಂಡ್ ಕುಂದ್ರು.
ಎಡ್ಡ ಯಾಕೆ ನಾಲ್ಕು ಕೊಡ್ತೀವಿ, ಜಲ್ದಿ ನಡ್ರಿ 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 ನಡ್ರಿ.
ನಡ್ರಿ ನಡ್ರಿ ಹೋಗುನ್ ಬಾಯ್ ಅಕ್ಕ, ನಡ್ರಿ ಬಾಯ್ ಅವ್ವ, ನಡಿ ಅವ್ವ, ನಡಿ ನಡಿ.
ಎಲ್ಲ ಸೀದಾ ಮೊದಲ ಅರ್ಬಿ ಅಂಗಡಿಗೆ ಹೋಗೋಣ.